ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೀಪಾವಳಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡುವಂತ ಉದ್ದೇಶದಿಂದ ಅವರೆಲ್ಲರೂ ಕೂಡ ಕಾರ್ಯಸ್ಥಾನ ಆಗಿರುವಂಥ ಬೆಂಗಳೂರಿಂದ ತಮ್ಮ ಹುಟ್ಟೂರಾಗಿರುವಂಥ ಹೈದರಾಬಾದ್ ಕಡೆಗೆ ಪಯಣವನ್ನು ಬೆಳೆಸಿದ್ರು. ಅಲ್ಲಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡಿ ಖುಷಿ ಖುಷಿಯಾಗಿ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ರು. ಒಂದಷ್ಟು ಮಂದಿ ಕುಟುಂಬ ಸಹಿತವಾಗಿ ಬರ್ತಾ ಇದ್ರು. ಇನ್ನೊಂದಷ್ಟು ಮಂದಿ ಕುಟುಂಬದವರನ್ನ ಹುಟ್ಟೂರಲ್ಲಿ ಬಿಟ್ಟು ಕೆಲಸವನ್ನ ಮಾಡಬೇಕು, ದುಡಿಬೇಕು ಎನ್ನುವಂಥ ಕಾರಣಕ್ಕಾಗಿ ಒಬ್ಬರೊಬ್ಬರೇ ಬೆಂಗಳೂರು ಕಡೆಗೆ ಬರ್ತಾ ಇದ್ರು. ಪ್ರಯಾಣ ಆರಾಮಾಗಿರ್ಲಿ, ಖುಷಿ ಖುಷಿಯಾಗಿ ಇರ್ಲಿ ಎನ್ನುವಂಥ ಕಾರಣಕ್ಕಾಗಿ ಲಕ್ಸುರಿ ಬಸ್ಸನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು, ಅಂದ್ರೆ AC ಬಸ್ಸನ್ನ. ಇಂಥದ್ದೊಂದು ದುರಂತ ಸಂಭವಿಸಬಹುದು ಎನ್ನುವಂಥ ಸಣ್ಣ ನಿರೀಕ್ಷೆಯೂ ಕೂಡ ಯಾರಿಗೂ ಇರಲಿಲ್ಲ ಬಿಡಿ. ಎಲ್ಲರೂ ಕೂಡ ಸವಿ ನಿದ್ದೆಯಲ್ಲಿದ್ರು. ಆ ನಿದ್ದೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿಯೇ ಇದ್ದಕ್ಕಿದ್ದ ಹಾಗೆ ಬಸ್ನಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಬೆಂಕಿ ಎಲ್ಲ ಕಡೆಗಳಲ್ಲೂ ಕೂಡ ಆವರಿಸಿಕೊಳ್ಳೋದಿಕ್ಕೆ ಶುರುವಾಗತ್ತೆ. ಒಂದಷ್ಟು ಮಂದಿ ಆಗ ತಾನೇ ನಿದ್ದೆಯಿಂದ ಎಚ್ಚರ ಆಗಿತ್ತು ಈ ದುರಂತ ಸಂಭವಿಸಿದಂಥ ಸಂದರ್ಭದಲ್ಲಿ. ಒಂದಷ್ಟು ಮಂದಿಗೆ ಬೆಂಕಿ ಹೊತ್ಕೊಳ್ತಾ ಇದ್ದ ಹಾಗೆ ಎಚ್ಚರ ಆಗಿದೆ. ತಪ್ಪಿಸ್ಕೊಳ್ಳೋದಿಕ್ಕೆ ಅಂತ ಪ್ರಯತ್ನವನ್ನ ಪಟ್ಟಿದ್ದಾರೆ, ಆದರೆ ತಪ್ಪಿಸ್ಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗಿಲ್ಲ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಇಡೀ ಬಸ್ಸು ಸುಟ್ಟು ಕರಕಲಾಗೋದಿಕ್ಕೆ ಶುರುವಾಯಿತು. ಯಾವ್ಯಾವ ಭಂಗಿಯಲ್ಲಿ ಪ್ರಯಾಣಿಕರು ಬಸ್ನ ಒಳಗಡೆ ಇದ್ರೋ ಅದೇ ರೀತಿಯಾಗಿ ಒಂದಷ್ಟು ಮಂದಿ ಸುಟ್ಟು ಹೋಗಿಬಿಟ್ಟಿದ್ದಾರೆ. ಅಂದ್ರೆ ಇಡೀ ದೇಹ ಸುಟ್ಟು ಕರಕಲಾಗಿ ಬಿಟ್ಟಿದೆ. ಅವರನ್ನ ಗುರುತು ಹಚ್ಚೋದಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇವ್ರು ಯಾರು ಅಂತ ಪತ್ತೆ ಹಚ್ಚೋದಿಕ್ಕೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲಿಯವರೆಗೆ ಅಂದ್ರೆ, ಈ ಹಿಂದೆ ವಿಮಾನ ಅಪಘಾತ ಆದಾಗ ಹೇಗೆ DNA ಪರೀಕ್ಷೆ ಮೊರೆ ಹೋಗಲಾಗಿತ್ತೋ, ಇಲ್ಲೂ ಕೂಡ ಇದೀಗ ಅವರ ಗುರುತನ್ನ ಪತ್ತೆ ಹಚ್ಚೋದಿಕ್ಕೆ DNA ಪರೀಕ್ಷೆ ಮೊರೆ ಹೋಗಲಾಗಿದೆ. ಅಂಥದ್ದೊಂದು ಘೋರ ದುರಂತ ಇದು. ಹಬ್ಬದ ದಿನ ಅತ್ಯಂತ ಕೆಟ್ಟ ಸುದ್ದಿಯನ್ನ ನಾವೆಲ್ಲರೂ ಕೂಡ ಕೇಳಬೇಕಾಗಿದೆ. ಹಾಗಾದ್ರೆ ಏನಿದು ದುರಂತ, ಹೇಗಾಗಿದ್ದು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಅದು ಕಾವೇರಿ ಟ್ರಾವೆಲ್ಸ್ ಎನ್ನುವಂಥ ಸಂಸ್ಥೆಗೆ ಸೇರಿದಂಥ ಬಸ್ ಅದು, ಲಕ್ಸುರಿ ಬಸ್, AC bus ಅದು. ಈ ದುರಂತ ಸಂಭವಿಸಿದ್ದು ಹೈದರಾಬಾದ್ ಬ್ಯಾಂಗ್ಳೂರ್ ನ್ಯಾಷನಲ್ ಹೈವೇಯಲ್ಲಿ ಹೈದರಾಬಾದ್ನಿಂದ ಬೆಂಗಳೂರು ಕಡೆಗೆ ಬರ್ತಾ ಇದ್ದಂಥ ಬಸ್ ಅದು. ಬಹುತೇಕರು ಬೆಂಗಳೂರಿನಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ದಂಥವರು, ಇನ್ನೊಂದಷ್ಟು ಮಂದಿ ಬೆಂಗಳೂರಿನಲ್ಲೇ ಕುಟುಂಬ ಸಹಿತವಾಗಿ ನೆಲೆ ನಿಂತವರು. ಆದರೆ ಅವರ ಮೂಲ ಎಲ್ಲವೂ ಕೂಡ ಹೈದರಾಬಾದ್. ಹೀಗಾಗಿ ದೀಪಾವಳಿ ಉದ್ದೇಶದಿಂದ ತಮ್ಮ ಹುಟ್ಟೂರಿಗೆ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗಿ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ರು. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಒಂದಷ್ಟು ಮಂದಿ ಬೆಂಗಳೂರಿನಲ್ಲಿ ನೆಲೆ ನಿಂತ ಕಾರಣಕ್ಕಾಗಿ ಕುಟುಂಬ ಸಹಿತವಾಗಿ ವಾಪಸ್ ಬರ್ತಾ ಇದ್ರು. ಇಡೀ ಕುಟುಂಬಕ್ಕೆ ಕುಟುಂಬವನ್ನೇ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ ಒಂದಷ್ಟು ಮಂದಿಯ ವಿಚಾರದಲ್ಲಿ. ಇನ್ನೊಂದಷ್ಟು ಮಂದಿ ಕೇವಲ ಅವರು ಮಾತ್ರ ಬೆಂಗಳೂರಿನಲ್ಲಿದ್ದರು, ಕುಟುಂಬ ಹೈದರಾಬಾದ್ನಲ್ಲಿ ನೆಲೆ ನಿಂತಿತ್ತು, ಅವ್ರ ಕೆಲಸಕ್ಕಂತ ಇಲ್ಲಿಗೆ ಬಂದಂಥವ್ರು. ಹೀಗಾಗಿ ಕೆಲಸದ ಉದ್ದೇಶದಿಂದ ವಾಪಸ್ಸಾಗಿ ಬರ್ತಾ ಇದ್ದಂಥವ್ರು, ಅಂಥವ್ರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಪರ್ಟಿಕ್ಯುಲರ್ ಆಗಿ ದುರಂತ ನಡೆದಂಥ ಸ್ಥಳ ಕರ್ನೂಲ್ ಬಳಿ ಇರುವಂತ ಚಿನ್ನ ತೇಕೂರು ಎನ್ನುವಂಥ ಪ್ರದೇಶ. ಹೆಚ್ಚು ಕಡಿಮೆ ಮುಂಜಾನೆ 3 ಗಂಟೆಯ ಸುಮಾರಿಗೆ ಅದು.
ಆಗ ಆ ಬಸ್ಸು ಬರುವಂತಹ ಸಂದರ್ಭದಲ್ಲಿ, ಇದು ಪೊಲೀಸರಿಂದ ಸಿಗ್ತಾ ಇರುವಂತಹ ಮಾಹಿತಿ ಅಥವಾ ಪೊಲೀಸರು ಪ್ರಾಥಮಿಕವಾಗಿ ತನಿಖೆಯಲ್ಲಿ ಕಂಡುಕೊಂಡಂತ ಮಾಹಿತಿ ಇದು. ಆ ಬಸ್ ಬರುವಂತ ಸಂದರ್ಭದಲ್ಲಿ ಎದುರುಗಡೆ ಇದ್ದಂತ ಒಂದು ಬೈಕ್ಗೆ, ಅಂದ್ರೆ ಹೋಗ್ತಿದ್ದಂಥ ಬೈಕ್ಗೆ ಬಸ್ ಡಿಕ್ಕಿ ಹೊಡೆದಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಬೈಕ್ ಸವಾರನ ಮಿಸ್ಟೇಕ್ ಇದೆಯಾ ಅಥವಾ ಬಸ್ನವ್ರದ್ದು ಮಿಸ್ಟೇಕ್ ಇದೆಯಾ ಗೊತ್ತಿಲ್ಲ, ಅಥವಾ ಬಸ್ ಚಾಲಕ ಏನಾದರೂ ನಿದ್ರೆ ಮಂಪರ್ನಲ್ಲಿ ಇದ್ರ ಅಥವಾ ಪಾನಮತ್ತರಾಗಿದ್ರ, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಇಲ್ಲ. ಒಂದು ಕನ್ಫರ್ಮ್ ಏನಪ್ಪಾ ಅಂದ್ರೆ ಬಸ್ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದಾಗ ಹೇಗೆ ಬೆಂಕಿ ಹೊತ್ಕೊಳ್ತು ಅಂದ್ರೆ, ಈ ಬೈಕ್ಗೆ ಡಿಕ್ಕಿ ಹೊಡೆದ ತಕ್ಷಣ ಬಸ್ ಚಾಲಕನಿಗೆ ಬಸ್ ಕಂಟ್ರೋಲ್ಗೆ ಸಿಕ್ಕಿಲ್ಲ ಅಥವಾ ಬಸ್ಸನ್ನು ನಿಲ್ಲಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ತಕ್ಷಣವೇ ಬಸ್ಸನ್ನು ನಿಲ್ಲಿಸಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಬಸ್ ಚಾಲಕ ನಿದ್ರೆ ಮಂಪರ್ನಲ್ಲಿ ಇದ್ದಿರಬಹುದು ಅಂತ ಈಗ ಒಂದಷ್ಟು ಅನುಮಾನವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ಇಂಥದ್ದೊಂದು ಅನುಮಾನ ಅಂದ್ರೆ, ಬಸ್ ಚಾಲಕ ಬರೋಬ್ಬರಿ 400 ಮೀಟರ್ ದೂರದವರೆಗೆ ಆ ಬೈಕನ್ನು ಎಳ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಹಾಗೆ ಎಳ್ಕೊಂಡು ಹೋದಂತ ಕಾರಣಕ್ಕಾಗಿ ಬೈಕ್ ಅಂದ್ರೆ ಕಿಡಿ ಎಲ್ಲವೂ ಕೂಡ ಹೊತ್ಕೊಂಡಿದೆ. ಬೈಕ್ನ ದರದರನೆ ಎಳ್ಕೊಂಡು ಹೋದಾಗ ಕಿಡಿ ಹೊತ್ಕೊಂಡಿದೆ. ಬೈಕ್ನ ಆ ಪೆಟ್ರೋಲ್ ಟ್ಯಾಂಕ್ನಿಂದ ಪೆಟ್ರೋಲ್ ಸೋರೋದಿಕ್ಕೆ ಶುರುವಾಗಿದೆ. ಕೆಳಗಡೆ ಸ್ಪಾರ್ಕ್ ಆಗ್ತಿದ್ದ ಕಾರಣಕ್ಕಾಗಿ ಬೆಂಕಿಯ ಕಿಡಿ ಹೊತ್ಕೊಂಡಿದೆ. ಅಲ್ಲಿ ಬೈಕ್ಗೆ ಬೆಂಕಿ ಆವರಿಸಿಕೊಂಡಂತ ಕಾರಣಕ್ಕಾಗಿ ಬೈಕ್ನ ಬೆಂಕಿ ಬಸ್ಸಿಗೆ ಆವರಿಸಿಕೊಳ್ಳೋದಕ್ಕೆ ಹೆಚ್ಚು ಸಮಯ ತೆಗೆದುಕೊಂಡಿಲ್ಲ. ಬೈಕ್ಗೆ ಬೆಂಕಿ ಕಾಣಿಸ್ಕೊಂಡಿದೆಯಲ್ಲ, ಬೈಕ್ ಬಸ್ನ ಕೆಳಗಡೆ ಇತ್ತಲ್ಲ, ಬಸ್ಸಿಗೂ ಕೂಡ ಬೆಂಕಿ ಹೊತ್ಕೊಂಡು ಬಿಟ್ಟಿದೆ. ಆರಂಭದಲ್ಲಿ ಸಣ್ಣ ಪ್ರಮಾಣದಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ. ಒಂದಷ್ಟು ಮಂದಿ ಒಳಗಡೆ ಇದ್ದಂಥವರಿಗೆ ತಕ್ಷಣ ಎಚ್ಚರ ಆಗಿಲ್ಲ. ಅಂದ್ರೆ ಮುಂಜಾನೆಯ ಸಮಯ ಅಂದಾಗ ಎಲ್ರಿಗೂ ಕೂಡ ಗಾಢವಾದಂಥ ನಿದ್ರೆ ಬಂದಿರುತ್ತೆ ಬಸ್ನಲ್ಲಿ ಹೋಗುವ ಸಂದರ್ಭದಲ್ಲಿ. ಒಂದಷ್ಟು ಮಂದಿಗೆ ತಕ್ಷಣವೇ ಎಚ್ಚರ ಆಗಿದೆ. ಎಚ್ಚರ ಆದಂಥವರು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ದುರಂತ ಅಂದ್ರೆ ನೋಡಿ, ಒಮ್ಮೊಮ್ಮೆ ಎಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ ಅಂದ್ರೆ, ಅವರೆಲ್ಲರೂ ಕೂಡ ಓಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆದ್ರೆ ಅದು AC bus ಆಗಿರುವಂತಹ ಕಾರಣಕ್ಕಾಗಿ ಬಸ್ನ ಡೋರ್ ಸಂಪೂರ್ಣವಾಗಿ ಲಾಕ್ ಆಗಿತ್ತು. ಡ್ರೈವರ್ ಮಾತ್ರ ಆ ಲಾಕ್ ಅನ್ನ ಓಪನ್ ಮಾಡೋದಕ್ಕೆ ಸಾಧ್ಯ ಇತ್ತು. ಹೀಗಾಗಿ ಬಸ್ ಆ ಡೋರ್ ಇತ್ತಲ್ಲ ಕಂಪ್ಲೀಟ್ ಜಾಮ್ ಅಥವಾ ಕಂಪ್ಲೀಟ್ ಲಾಕ್ ಆದಂತ ಪರಿಸ್ಥಿತಿಯಲ್ಲಿತ್ತು. ಹೀಗಾಗಿ ಆ ಡೋರ್ ಇಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಅದೇ ರೀತಿಯಾಗಿ ಬೇರೆ ನಾರ್ಮಲ್ ಬಸ್ಗಳಲ್ಲಾದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಕಿಟಕಿಗಳು ಓಪನ್ ಆಗುತ್ತೆ, ಕಿಟಕಿಗಳಿಂದ ಹಾರಿ ತಪ್ಪಿಸ್ಕೊಳ್ಬಹುದು. ಆದ್ರೆ ಇದು AC bus ಆದಂತ ಕಾರಣಕ್ಕಾಗಿ ಆ ಕಿಟಕಿಗಳನ್ನ ಓಪನ್ ಮಾಡೋದಕ್ಕೆ ಸಾಧ್ಯ ಇಲ್ಲದಂತಹ ಪರಿಸ್ಥಿತಿ ಇತ್ತು. ಎಲ್ಲವೂ ಕೂಡ ಕ್ಲೋಸ್ ಆದಂತ ರೀತಿಯಲ್ಲಿತ್ತು. ಹೀಗಾಗಿ ಅಲ್ಲೂ ಕೂಡ ಅವರಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಬೊಬ್ಬೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ, ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಎಲ್ರಿಗೂ ಆ ಪರಿಸ್ಥಿತಿಯನ್ನು ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಈಗ ಇನ್ನೊಂದು ಮಾಹಿತಿಯು ಕೂಡ ಸಿಗ್ತಾ ಇದೆ. ಆ ಸಂದರ್ಭದಲ್ಲಿ ಬಸ್ ಚಾಲಕ ಅಂದ್ರೆ ಚಾಲಕ ಪ್ಲಸ್ ಸ್ಪೇರ್ ಚಾಲಕ ಇಬ್ಬರಿದ್ರು. ಒಟ್ಟಾರೆಯಾಗಿ ಎಲ್ಲರೂ ಸೇರಿ 43 ಮಂದಿ ಅದರಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಆಗ ಬಸ್ನಲ್ಲಿ ಇದ್ದಂತ ಚಾಲಕ ಹಾಗೆ ಸ್ಪೇರ್ ಚಾಲಕ ಇಬ್ರು ಕೂಡ ತಕ್ಷಣವೇ ಬಸ್ಸಿಂದ ಕೆಳಗಡೆ ಇಳಿದು ಬಸ್ಸಿಗೆ ಹೊತ್ತಿಕೊಂಡಂತ ಬೆಂಕಿಯನ್ನ ಹೇಗಾದ್ರೂ ನಂದಿಸಬಹುದಾ ಅಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅಂದ್ರೆ ತಕ್ಷಣವೇ ಅವರಿಬ್ರು ಕೂಡ ಅಂದ್ರೆ ಸ್ವಲ್ಪ ಸಮಯ ಪ್ರಜ್ಞೆಯನ್ನ ಓಡಿಸಿ ಆ ಬಸ್ನ ಡೋರ್ ಲಾಕ್ ಆಗಿತ್ತಲ್ಲ, ಅದನ್ನು ಓಪನ್ ಮಾಡಿದ್ರೆ ಒಂದಷ್ಟು ಜನ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಸಿಗ್ತಾ ಇತ್ತು. ಆದ್ರೆ ಆ ಹರಿಬರಿ, ಆ ಗಡಿಬಿಡಿಯಲ್ಲಿ ಅಥವಾ ಆತಂಕದಲ್ಲಿ ಬಸ್ ಚಾಲಕನಿಗೂ ಕೂಡ ಏನ್ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಹೀಗಾಗಿ ತಕ್ಷಣವೇ ಅವರು ಇಳಿದಿದ್ದಾರೆ, ಬಸ್ನ ಬೆಂಕಿಯನ್ನು ಅಂಟಿಸೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆಗ ಬಸ್ನ ಒಳಗಡೆ ಅಷ್ಟು ಜನ ಇದ್ದಂತ ಕಾರಣಕ್ಕಾಗಿ ನಾ ಮುಂದು ತಾ ಮುಂದು ಅಂತ ಓಡಿ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಒಂದಷ್ಟು ಮಂದಿ ಈ ಬಸ್ ಚಾಲಕ ಯಾವ ಕಡೆಯಿಂದ ಇಳಿದಿದ್ದ ಕೆಳಗಡೆ ಆ ಡೋರಿಂದ ಹಾರಿ ತಪ್ಪಿಸ್ಕೊಂಡಿದ್ದಾರೆ. ಇನ್ನೊಂದಷ್ಟು ಮಂದಿ ಏನ್ ಮಾಡಿದ್ದಾರೆ, ಬಸ್ನ ಕಿಟಕಿಗಳಿತ್ತಲ್ಲ ಅದನ್ನು ಜೋರಾಗಿ ಗುದ್ದಿ ಏನೇನೋ ಪ್ರಯತ್ನವನ್ನ ಪಟ್ಟು ಒಡೆದು ಅಲ್ಲಿಂದ ಹೊರಗಡೆ ಜಂಪ್ ಆಗಿದ್ದಾರೆ. ಅಂದ್ರೆ ಪವಾಡ ಸದೃಶವಾಗಿ ಒಂದಷ್ಟು ಜನ ಪಾರಾಗಿದ್ದಾರೆ. ಆದ್ರೆ ಹೆಚ್ಚು ಕಡಿಮೆ 20 ಮಂದಿ ಬಸ್ ಒಳಗಡೆಯೇ ಸುಟ್ಟು ಕರಕಲಾಗಿಬಿಟ್ಟಿದ್ದಾರೆ ಅಥವಾ ಸಜೀವ ದಹನ ಆಗಿಬಿಟ್ಟಿದ್ದಾರೆ. ಈಗ ಬಸ್ನಿಂದ ಯಾರು ತಪ್ಪಿಸ್ಕೊಂಡಿದ್ದಾರೆ ಪವಾಡ ರೀತಿಯಲ್ಲಿ, ಅವರಲ್ಲೂ ಕೂಡ ಸಾಕಷ್ಟು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಒಂದಷ್ಟು ಮಂದಿಗೆ 50% ಸುಟ್ಟ ಗಾಯ ಆಗಿದೆ, ಒಂದಷ್ಟು ಮಂದಿಗೆ 60%, ಇನ್ನೊಂದಷ್ಟು ಮಂದಿ ಯಾವ ಹಂತದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಸ್ಥಿತಿಯಲ್ಲಿದ್ದಾರೆ. ಹೀಗಾಗಿ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಇದು ಆಗಿರುವಂತ ದುರಂತ. ಇದು ಸದ್ಯಕ್ಕೆ ತನಿಖೆ ನಡೀತಾ ಇದೆ. ಬಸ್ ಎಂಜಿನಲ್ಲಿ ಏನಾದರೂ ಸಮಸ್ಯೆ ಇತ್ತಾ, ಅಥವಾ ಬಸ್ ಚಾಲಕನ ನಿರ್ಲಕ್ಷ್ಯವಾ, ಅಥವಾ ಬಸ್ ಚಾಲಕ ಏನಾದರೂ ಪಾನಮತ್ತನಾಗಿದ್ನಾ, ಅಥವಾ ಆತನ ಬೇಜವಾಬ್ದಾರಿತನ ಹಿಂದೆ ಹೀಗಾಯ್ತಾ, ಅಥವಾ ಬೈಕ್ ಸವಾರಂದ ಏನಾದರೂ ಮಿಸ್ಟೇಕ್, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತದೆ. ಸದ್ಯ ಆ ಬೈಕ್ ಸವಾರ ಕೂಡ ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಅಂದ್ರೆ ಆತ ಕಂಪ್ಲೀಟ್ ಆಗಿ ಬಸ್ನ ಕೆಳಗಡೆಯೇ ಸಿಕ್ಕಾಕೊಂಡ್ಬಿಟ್ಟಿದ್ದ. ಇನ್ನು ಆ ಚಾಲಕರಿಬ್ಬರ ವಿಚಾರಕ್ಕೆ ಬಂದ್ರೆ ಅವರಿಬ್ಬರು ಕೂಡ ಬೆಂಕಿ ನಿಲ್ಲಿಸಬೇಕು ಅಂತ ಕೆಳಗಡೆ ಇಳಿದಂತ ಕಾರಣಕ್ಕಾಗಿ ಅದರಲ್ಲಿ ಓರ್ವ ಸ್ಪೇರ್ ಚಾಲಕ ಅಲ್ಲೇ ಇದ್ದ. ಆತನ ಸದ್ಯ ಪೊಲೀಸರು ವಶಕ್ಕೆ ತೆಗೆದುಕೊಂಡು ಆತನ ವಿಚಾರಣೆ ನಡೆಸ್ತಾ ಇದ್ದಾರೆ. ಮತ್ತೋರ್ವ ಚಾಲಕ ಇದ್ನಲ್ಲ, ಆತ ಬಸ್ ಕೆಳಗಡೆ ಇಳಿದಿದ್ದು ಹೌದು ಅಂತ ಸ್ಪೇರ್ ಚಾಲಕ ಹೇಳ್ತಿದ್ದಾನೆ. ಆದ್ರೆ ಆ ಚಾಲಕ ಇಲ್ಲಿವರೆಗೂ ಕೂಡ ಪತ್ತೆ ಆಗಿಲ್ಲ. ಅಥವಾ ನೀವು ವಿಡಿಯೋ ನೋಡುವಂತ ಸಂದರ್ಭದಲ್ಲಿ ಆತ ಪತ್ತೆ ಆಗಿರಬಹುದು. ಆತ ಬದುಕುಳಿದಿದ್ದು ಕನ್ಫರ್ಮ್, ಆದ್ರೆ ಎಲ್ಲಿ ಹೋಗಿದ್ದಾನೆ ಏನು ಎತ್ತಂತ ಗೊತ್ತಿಲ್ಲ. ತಕ್ಷಣಕ್ಕೇನಾದ್ರೂ ಆತಂಕಗೊಂಡು ಪೊಲೀಸರೇನಾದ್ರೂ ವಶಕ್ಕೆ ಪಡಿಬಹುದು ಎನ್ನುವ ಕಾರಣಕ್ಕಾಗಿ ಆತ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೋ ಏನು ಎತ್ತ, ಇನ್ನಷ್ಟೇ ಆ ಎಲ್ಲ ವಿಚಾರಗಳು ಕೂಡ ಗೊತ್ತಾಗಬೇಕಿದೆ. ಒಟ್ಟಾರೆಯಾಗಿ ಇಂಥದ್ದೊಂದು ಘೋರ ದುರಂತಕ್ಕೆ ಇವತ್ತು ಎಲ್ಲರೂ ಕೂಡ ಸಾಕ್ಷಿಯಾಗುವಂಥ ಪರಿಸ್ಥಿತಿ ಎದುರಾಯಿತು. ಸದ್ಯಕ್ಕೆ ಸಾವನ್ನಪ್ಪಿದವರ ಗುರುತು ಪತ್ತೆ ಹಚ್ಚುವಂತ ಕೆಲಸವನ್ನು ಮಾಡಲಾಗ್ತಿದೆ. ಒಂದು ಫ್ಯಾಮಿಲಿಯ ಗುರುತು ಮಾತ್ರ ಪತ್ತೆಯಾಗಿದೆ. ನೆಲ್ಲೂರು ಮೂಲದ ಒಂದು ಕುಟುಂಬ, ರಮೇಶ್ ಅನ್ನುವಂಥವರ ಕುಟುಂಬ. ಅವರೆಲ್ಲರೂ ಕೂಡ ಬೆಂಗಳೂರಿನಲ್ಲಿ ನೆಲೆ ನಿಂತು ಬಹಳ ವರ್ಷ ಆಗಿತ್ತು. ಆ ಕುಟುಂಬದ ನಾಲ್ವರು ಕೂಡ, ಗಂಡ ಹೆಂಡತಿ ಹಾಗೆ ಇಬ್ಬರು ಮಕ್ಕಳು, ನಾಲ್ವರು ಕೂಡ ಸಜೀವ ದಹನ ಆಗಿದ್ದಾರೆ ಅಥವಾ ನಾಲ್ವರು ಕೂಡ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ನೋಡ, ಘಟನೆಗೆ ಸಂಬಂಧಪಟ್ಟಾಗ ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಸಿಗ್ತಾ ಇದೆ. ಇನ್ನು ಯಾವ್ಯಾವ ಅಪ್ಡೇಟ್ ಪತ್ತೆ ಆಗುತ್ತೆ ಎನ್ನುವಂಥ ರೀತಿಯಲ್ಲಿ, ಫ್ಲೈಟಲ್ಲಿ ಹೋದ್ರೆ ಅಲ್ಲೂ ಅಪಘಾತ, ಅಥವಾ ಟ್ರೈನಲ್ಲಿ ಹೋದರೆ ಟ್ರೈನ್ ಅಪಘಾತ ಸುದ್ದಿಗಳನ್ನು ಗಮನಿಸ್ತಾ ಇರ್ತೀವಿ. ಓನ್ ವೆಹಿಕಲ್ ತೆಗೆದುಕೊಂಡು ಹೋದರೆ ಅದರಲ್ಲಿ ಅಪಘಾತ ಅಂಥದ್ದನ್ನು ಕೂಡ ಗಮನಿಸ್ತಾ ಇರ್ತೀವಿ. ತುಂಬಾ ಜನ ಸೇಫ್ ಎನ್ನುವ ಕಾರಣಕ್ಕಾಗಿ, ಆರಾಮಾಗಿ ಪ್ರಯಾಣ ಮಾಡಬಹುದು ಎನ್ನುವ ಕಾರಣಕ್ಕಾಗಿ ಬಸ್ನಲ್ಲಿ ಪ್ರಯಾಣವನ್ನ ಮಾಡ್ತಾರೆ. ಬಸ್ನಲ್ಲೂ ಇಂಥ ದುರಂತ ಸಂಭವಿಸಿ ಬಿಟ್ರೆ ಏನ್ ಮಾಡಬೇಕು ಹೇಳಿ? ಇಲ್ಲಿ ಡ್ರೈವರ್ ತಪ್ಪೋ ಅಥವಾ ಬೈಕ್ ಚಾಲಕನ ನಿರ್ಲಕ್ಷ್ಯದಿಂದಾಗಿ ಈ ಬಸ್ ಹೋಗಿ ಏನಾದರೂ ಬೈಕಿಗೆ ಡಿಕ್ಕಿ ಹೊಡಿತೋ ಅಥವಾ ಏನು, ಎಲ್ಲವೂ ಕೂಡ ಇನ್ನಷ್ಟೇ ಪತ್ತೆ ಹಚ್ಚಬೇಕಿದೆ. ಹೀಗಾಗಿ ಈಗಲೇ ನಾವು ಡ್ರೈವರ್ಗೆ ದೂಷಿಸೋದು ಅಥವಾ ಡ್ರೈವರ್ ತಪ್ಪು ಅಂತ ಹೇಳೋದು ತಪ್ಪಾಗತ್ತೆ. ಇನ್ನಷ್ಟೇ ಅವೆಲ್ಲವೂ ಕೂಡ ಗೊತ್ತಾಗಬೇಕಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.